Hi, hello, good morning, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ಊರಿಂದ ಬೆಂಗಳೂರಿಗೆ ಬಂದಿದ್ದೀವಿ. ನೈಟು ಒಂದು 10 ಓ ಕ್ಲಾಕ್ ಆಗಿತ್ತು. ನೈಟು ನಾವು ಒಂದು 10 ಓ ಕ್ಲಾಕ್ ಬೆಂಗಳೂರಿಗೆ ಬಂದ್ವಿ. ತುಂಬ ಕತ್ಲಾಗಿತ್ತು. ರೂಪಕ್ ಅವ್ರನ್ನ ಅವರ ಸಿಸ್ಟರ್ ಮನೆಗೆ ಡ್ರಾಪ್ ಹಾಕಿ ತುಮಕೂರಿಂದ ನಾವು ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬ್ಯಾಂಗ್ಳೂರಿಗೆ ಬಂದ್ವಿ. ಸೊ ಬೆಂಗಳೂರು ಬಂದು ಮನೇಲಿ ಬಂದು ಏನು ಅಡುಗೆ ಮಾಡೋಕ್ಕಾಗಲ್ಲ ಅಂತ ಬರ್ತಾ ಹಾಗೆ ಇಡ್ಲಿ ಚಿತ್ರಾನ್ನ ಎಲ್ಲ ಪಾರ್ಸೆಲ್ ಮಾಡಿಸ್ಕೊಂಬಂದಿದ್ವಿ. ಯಾಕಂದರೆ ಪೂರ್ವಿ ಕೂಡ ಮಲಗ್ಬಿಟ್ಟಿದ್ಲು ಕಾರಲ್ಲಿ. ನಾವು ಹೋಟೆಲ್ಗೆ ಹೋಗಿ ತಿನ್ಕೊಂಡು ಕೂತ್ಕೊಂಡು ತಿನ್ಕೊಂಡು ಬರೋಕ್ಕೆ ಟೈಮ್ ಕೂಡ ಇರಲಿಲ್ಲ, ಪೂರ್ವಿ ಕೂಡ ಇದ್ದಿರಲಿಲ್ಲ. ಸೊ ಒಬ್ಳನ್ನೇ ಕಾರಲ್ಲಿ ಬಿಟ್ಟು ಹೋಗ್ಬೇಕಾಗುತ್ತೆ, ಇನ್ನೊಂದು ಸುಮ್ಮನೆ ಮತ್ತೆ ಅವಳು ನಿದ್ದೆಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾವು ಹಾಗೆ ಪಾರ್ಸೆಲ್ ತೊಗೊಂಡು ಬಂದು ಊಟ ಎಲ್ಲ ಮಾಡ್ಕೊಂಡ್ವಿ ನೈಟ್ ಮನೆಗೆ ಬಂದು. ಸೊ ನೈಟ್ ಮನೆಗೆ ಬಂದು ಏನು ಕೆಲಸನೂ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನೋಡಿ, ಇದು ಈಗ ಒಂದು ಸ್ವಲ್ಪ ಕಿಚನೆಲ್ಲ ಸ್ವಲ್ಪ ಹಾಗೆ ಗಲೀಜಾಗಿದೆ. ಸೊ ಇದು ನಾನು ಪುಳಿಯೋಗರೆ ಗೊಜ್ಜು ಮಾಡಿಟ್ಟೆ. ಸೊ ರೆಡಿಮೇಡ್ ಪುಳಿಯೋಗರೆ ಪ್ಯಾಕಿತ್ತು, ಹಾಗೆ ಒಗ್ಗರಣೆ ಮಾಡಿದೆ. ಮತ್ತು ಹಾಗೂ ಇದು ಹಾಲು ತಂದು ಕಾಯಿಸಿದ್ದೀನಿ. ಸೊ ನೋಡಿ, ಪಾತ್ರೆ ಎಲ್ಲ ಸ್ವಲ್ಪ ಹಾಗೆ ಸ್ವಲ್ಪ ಇತ್ತು, ಎಲ್ಲ ತೊಳೆದೆ. ಇವಾಗ ಈಗ ಹಾಲಲ್ಲೆಲ್ಲ ಹಾಗೆ ಎಲ್ಲ ಚಲ್ಲಪಿಲ್ಲಿಯಾಗಿ ಇಟ್ಟಿದ್ದೀವಿ. ಊರಿಂದ ನಾವು ಸ್ವಲ್ಪ ಎಳ್ನೀರು ಮತ್ತು ಕಾಯಿ ಎಲ್ಲ ತೊಗೊಂಡು ಬಂದಿದ್ವಿ. ಮತ್ತು ಊರಲ್ಲಿ ಅವರು ನುಗ್ಗೆಕಾಯಿ ಮರ ಇತ್ತು. ಸೊ ನುಗ್ಗೆಕಾಯಿ ಕಿತ್ಕೊಂಡೋಗಿ ಅಂತ ಹೇಳಿದ್ರು, ನಾವು ಅದಕ್ಕೆ ತೊಗೊಂಡು ಬಂದ್ವಿ. ಫ್ರೆಂಡ್ಸ್, ಇದು ನೋಡೋಕ್ಕೆ ಇಷ್ಟು ದಪ್ಪ ಬಲ್ತಿರೋ ಥರ ಅನಿಸುತ್ತೆ ನಿಮಗೆ, ಬಟ್ ಇದು ಬಲ್ತಿಲ್ಲ. ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಬಟ್ ತುಂಬಾ ಟೇಸ್ಟಿ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಇದು ಸೊಸೈಟಿ ಅಕ್ಕಿ ಕೊಟ್ಟಿದ್ದಾರೆ ಇಡ್ಲಿ ದೋಸೆ ಏನಾದ್ರು ಮಾಡೋಕ್ಕೆ. ಯಾಕಂದರೆ ನಮ್ಮ ಹತ್ರ ಸೊಸೈಟಿ ಕಾರ್ಡ್ ಇಲ್ಲ, ನಮಗೆ ಫ್ರೀ ರೇಷನ್ ಸಿಗೋದಿಲ್ಲ. ಅದಕ್ಕೆ ಇಡ್ಲಿ ದೋಸೆಗೆ ಪಾಪುಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಬೇಕಾಗುತ್ತಲ್ವ, ಅದಕ್ಕೆ ಅವರೇ ಕೊಟ್ಟು ಕಳಿಸಿದ್ರು. ಮತ್ತು ಇದು ಈರುಳ್ಳಿ, ಊರಲ್ಲಿ ಈರುಳ್ಳಿ ಬೆಳೆದಿದ್ರು. ರೂಪಕ್ಕ ಅವರು 2 ಮೂಟೆ ಏನೋ ಹೇಳಿದ್ರಂತೆ, 2 ಚೀಲ. ಸೊ ಒಂದು ಚೀಲ ಅವ್ರು ತೊಗೊಂಡು ಹೋಗ್ತಾರೆ, ಇನ್ನೂ ಒಂದು ಚೀಲದಲ್ಲಿ ಡಿವೈಡ್ ಮಾಡಿದ್ದೀನಿ, ನಾವೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ, ಫುಲ್ಲು ಹೆವಿ ವೆಯ್ಟ್ ಇದೆ. ಇಲ್ಲಿ ಇಲ್ಲ, ಇದಿಲ್ಲ ಅಂದರೂ ಈ ಮೂಟೆ ಒಂದು 70-80 kg ಇರ್ಬೋದು. ನೋಡಿ, ಇದನ್ನು ಅವ್ರ ಅಕ್ಕ ಮನೆಗೆ ಕೊಡಬೇಕು, ಅವರು ನಮ್ಮ ಏರಿಯಾದಲ್ಲೇ ಇರೋದು. ಸೊ ಫ್ರೀ ಆದಾಗ ನಿತೋರು ತೊಗೊಂಡೋಗಿ ಕೊಟ್ಟು ಬರ್ತಾರೆ. ಮತ್ತು ಕುಡಿಯೋ ನೀರು ಬೇರೆ ಇರಲಿಲ್ಲ, ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೀವಿ. ಇವಾಗ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ ನೋಡಿ. ಮೇಲೆ ಕೂಡ ಇನ್ನೂ ಒಂದು ಬಕೆಟ್ ಬಟ್ಟೆ ನೆನೆಸಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಬೇಕು. ಇದನ್ನೆಲ್ಲ ಮನೆಯೆಲ್ಲ ಯಾವಾಗ ಕ್ಲೀನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಪೂರ್ವಿ ಕೂಡ ಮಲಗಿದ್ದಾಳೆ ನೋಡಿ, ಇನ್ನೂ ಎದ್ದಿಲ್ಲ ಪೂರ್ವಿ. ಫುಲ್ಲು ಟಯರ್ಡ್ ಆಗಿದೆ ಅವಳಿಗೂ ಕೂಡ ಟ್ರಾವೆಲ್ ಮಾಡಿ. ತುಂಬ ಲಾಂಗು, ನಾವು ಯಾವಾಗಲೂ ಇಷ್ಟೊಂದು ಲಾಂಗ್ ಹೋಗೋದೇ ಇಲ್ಲ. ನಾವು ನಾರ್ಮಲಾಗಿ 3 hours 3.5 hours ಅಷ್ಟೇ ನಾವು ಟ್ರಾವೆಲ್ ಮಾಡೋದು. ಸೊ ಊರಿರೋದು ತುಂಬ ದೂರ, ಏನು ಮಾಡೋಕ್ಕಾಗಲ್ಲ. ಪೂರ್ವಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಿದೆ, ಯಾಕಂದರೆ 6 ಇಯರ್ಸ್ದು ಒಂದು ಇಂಜೆಕ್ಷನ್ ಇದೆ, ಅದು ಹಾಕ್ಸ್ಬೇಕು. ಸೊ ಕಾಲ್ ಮಾಡಿದ್ದೆ, ಅವರು ಡಾಕ್ಟ್ರನ್ನ ಕನ್ಫರ್ಮ್ ಮಾಡಿ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟು ಮತ್ತು ಒಂದೇ ಸರಿ ಅಡುಗೆ ಮಾಡಿಟ್ಬಿಟ್ಟು ಮತ್ತು ನಾನು ಮತ್ತು ನಿತ್ತು ಪೂರ್ವಿ 3 ಜನ ಹೋಗ್ತೀವಿ ಕಾಲ್ ಬಂದಮೇಲೆ. ಸೊ ಆಮೇಲೆ ನಿಧಾನಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಒಂದೇ ಸಲ ಕೆಲಸ ಮಾಡೋಕ್ಕಾಗಲ್ಲ. ಯಾಕಂದರೆ ನಿನ್ನೆ ತಾನೇ ಊರಿಂದ ನೈಟ್ ಬಂದಿದ್ದೀವಿ, ಫುಲ್ ಟಯರ್ಡ್ ಆಗಿದೆ ಟ್ರಾವೆಲ್ ಮಾಡಿ. ಮೊನ್ನೆ ಕೂಡ ನಾವು ಟ್ರಾವೆಲ್ ಮಾಡಿದ್ವಿ ಚಿತ್ರದುರ್ಗದಿಂದ ಆಚೆ ಚಿಕ್ಕನಾಯಕನ ಹಟ್ಟಿಗೆ ಹೋಗಿದ್ವಿ. ಚಿಕ್ಕನಾದ್ವಿ, ಅಲ್ಲೊಂದು ಟೆಂಪಲ್ ಇದೆ, ರುದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತಿದೆ, ಅಲ್ಲಿ ಕೂಡ ಹೋಗಿದ್ವಿ. ಅಲ್ಲಿ ನಾನು ಲಾಗ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಕೋಟೆಗಾವು ಅವತ್ತೇ ಹೋಗಿದ್ವಲ್ಲ, ಸೊ ಚಾರ್ಜಿಂಗ್ ಬೇರೆ ತೊಗೊಂಡೋಗಿರಲಿಲ್ಲ, ಬ್ಯಾಟ್ರಿ ಕೂಡ ಲೋ ಆಗಿತ್ತು. ಸೊ ಬರೀ ಚಿತ್ರದುರ್ಗ ಕೋಟೆ ಒಂದೇ ನಾನು ಲಾಗ್ ಮಾಡಿರೋದು. ನಿಮಗೆ ಅದನ್ನು ಕೂಡ ಇನ್ನು ಸ್ವಲ್ಪ ದಿನದಲ್ಲಿ ನಾನು ಅದನ್ನು ಇನ್ನೊಂದು 2-3 ದಿನ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನನಗೆ ಟೈಮ್ ಸಾಕಾಗ್ತಿಲ್ಲ. ನನಗೆ ಈ ಕಡೆ ಅಲ್ಲಿ ಊರಲ್ಲಿ ಕೂಡ ನಾನು ಎಡಿಟಿಂಗ್ ಮಾಡಿದೆ, ಬಟ್ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಚಿತ್ರದುರ್ಗಕ್ಕೆ ಹೋದ್ಮೇಲೆ 5G net, ಚಿತ್ರದುರ್ಗದಲ್ಲಿ ಸ್ವಲ್ಪ ನೆಟ್ವರ್ಕ್ ಸಿಕ್ತು, ಒಂದು ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಕೋಟೆ ಲಾಗ್ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಮಾಡ್ತೀನಿ, ಓಕೆನಾ? ಸೊ ಬೆಂಗ್ಳೂರು ಬಂದಿದ್ದೀವಲ್ಲ, ಇಲ್ಲೇ ನೆಟ್ವರ್ಕ್ ಪ್ರಾಬ್ಲಮ್ ಇಲ್ಲ. ಅಲ್ಲಿ ನಮ್ಮ ಊರಲ್ಲಿ ಹೊಲದಲ್ಲಿರೋದ್ರಿಂದ ನೆಟ್ವರ್ಕ್ ಅಷ್ಟು ಸಿಗ್ತಾ ಇರಲಿಲ್ಲ ನನಗೆ. ವಿಡಿಯೋ ಎಲ್ಲ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈರುಳ್ಳಿನೆಲ್ಲ ಬೆಳಗ್ಗೆನೇ ಚೀಲದಿಂದ ಡಿವೈಡ್ ಮಾಡಿದ್ದೀನಿ. ಸೊ ಅದನ್ನು ಡಿವೈಡ್ ಮಾಡೋಷ್ಟು ಫುಲ್ಲು ಸುಸ್ತಾಗೋಯ್ತು. ನಿಜವಾಗ್ಲೂ ಈರುಳ್ಳಿ ಬೆಳೆಯೋರು ಅದು ಯಾವ ರೀತಿ ಅದನ್ನು ಮೂಟೆಗಳಿಗೆ ತುಂಬ್ತಾರೋ, ಆ ಮೂಟೆ ಎಲ್ಲ ಹೆಂಗೆ ಜರುಗಿಸ್ತಾರೋ ನನಗಂತೂ ಗೊತ್ತಿಲ್ಲ. ತುಂಬ ಹೆವಿ ವೆಯ್ಟ್ ಇದೆ. ನಿನ್ನೆ ಕೂಡ ನಿಂತು ಎತ್ಕೊಂಡು ಬರೋಷ್ಟ್ರಲ್ಲಿ ಮೇಲೆ ಫುಲ್ ಸುಸ್ತಾಗೋಯ್ತು ಅವ್ರಿಗೆ. ಹಾಗೂ ನಾನು ಹೇಳಿದೆ ಕಾರಲ್ಲೇ ಬಿಡಿ ಅಂತ, ಬಟ್ ಕಾರಲ್ಲೇ ಬಿಟ್ಟರೆ ಅದು ಅಬೆಗೆ ಏನಾದರೂ ಈರುಳ್ಳಿ ಕೊಳ್ತೋಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಮೇಲೆ ಎತ್ಕೊಂಡು ಬಂದಿದ್ದೀವಿ. ಇವಾಗ ಒಂದೂವರೆ ಮೂಟೆ ಹೋಗುತ್ತೆ, ಇವಾಗ ಮತ್ತೆ ಕೆಳಗಡೆ ಹೋಗುತ್ತೆ. ಅವ್ರು ಎದ್ಮೇಲೆ ತೊಗೊಂಡೋಗಿ ಕೊಟ್ಟು ಬರ್ತೀವಿ. ಅವರು ಯಾರೋ ಒಬ್ರು ಹೇಳಿದ್ರು ಅವ್ರು ಕೊಡಬೇಕು ಅಂತ. ಸೊ ಬೆಂಗಳೂರಿಗೆ ವಾಪಸ್ ರಿಟರ್ನ್ ಬರೋ ದಿನವೇ ಎಳ್ನೀರು ತೋಟದ ಬರೋ ದಿನವೇ ಎಳ್ನೀರು ಎಲ್ಲ ಕೀಳ್ತಾಯಿದ್ರು. ಅಂದರೆ ಅವರು ಗುತ್ತಿಗೆ ಕೊಟ್ಟಿರ್ತಾರೆ ತೋಟನ, ಅವರು ಅವತ್ತಿನ ದಿನ ಬಂದು ಕಾಯಿ ಮತ್ತು ಎಳ್ನೀರೆಲ್ಲ ಇಳಿಸ್ತಾಯಿದ್ರು. ಸೊ ನಮಗೂ ಕೂಡ ಹೋದಾಗಿಂದ ನಾವು ಜಾಸ್ತಿ ಎಳ್ನೀರು ಒಂದು ಎರಡು ಎಳ್ನೀರು ಕುಡ್ದಿದ್ವಿ ಅಷ್ಟೇ ಒಂದು ವಾರದಿಂದ. ಆಮೇಲೆ ಅವ್ರು ಕೂಡ ಬಂದಿದ್ರಲ್ಲ, ಸೊ ತುಂಬ ಎಳ್ನೀರೆಲ್ಲ ಕಿತ್ತು ಕಿತ್ತು ಇಡ್ತಿದ್ರು. ಸೊ ಒಂದು ಎಲ್ಲ ಚೆನ್ನಾಗಿ ತುಂಬ ಸ್ವೀಟಾಗಿತ್ತು ಎಳ್ನೀರು. ಒಂದು 5 ಎಳ್ನೀರು ಕುಡ್ದಿದ್ದೀನಿ ಮಾರ್ನಿಂಗ್ ನಾನು. ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ ನಾನು. ಬರೋ ದಿನ ಒಂದು 5 ಎಳ್ನೀರು ಕುಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ಅವರು ಕೂಡ ನಮಗೆ ಎಳ್ನೀರು ಕೂಡ ಕೊಟ್ಟಿದ್ದಾರೆ ಮನೆಗೆ ತೊಗೊಂಡೋಗಿ ಅಂತ. ನೋಡಿ, ಇದೆಲ್ಲ ಎಳ್ನೀರು. ಮತ್ತು ಈ ಚೀಲದಲ್ಲಿದೆ ನೋಡಿ, ಇದೆಲ್ಲ ಈ ಚೀಲದಲ್ಲಿರೋದೆಲ್ಲ ತೆಂಗಿನಕಾಯಿ, ಇದು ತೆಂಗಿನಕಾಯಿ. ಇದನ್ನು ಸುಲಿಬೇಕು. ಸೊ ಫ್ರೀ ಆದಾಗ ಸುಲಿಯೋಣ ಅಂತ. ಇವಾಗ ಟೈಮ್ ಇಲ್ಲ. ಇದೆಲ್ಲ ಬಿಸಿಲಿಗೆ ಹಾಕ್ಬೇಕು, ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನಾಗಿ ಹೋದ್ರೆ ಎಲ್ಲೇ ಒಳಗಡೆ ಇಟ್ಕೋಬೇಕು. ಇದನ್ನೆಲ್ಲ ಯಾವ ರೀತಿ ಇಟ್ಕೋಬೇಕು ಗೊತ್ತಾಗ್ತಾ ಇಲ್ಲ, ಫುಲ್ ತಲೆ ಕೆಡ್ತಾ ಇದೆ. ಇನ್ನೂ ತುಂಬಾ ಕೆಲಸ ಇದೆ ಮಾಡೋದು, ಬಾಕಿ ಪೆಂಡಿಂಗ್ ಕೆಲಸ ತುಂಬಾ ಇದೆ. ನೋಡಿ, ಈ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಕೆಲಸ ಇದೆ ಮನೇಲಿ.
ಪೂರ್ವಿಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ, ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು 6 ಇಯರ್ದು. ನಾವು 5 o'clock appointment ತೊಗೊಂಡಿದ್ವಿ. ನಾನು 5:30ಗೆ ಹೋದರೂ ಸಿಗ್ಬೋದು ಡಾಕ್ಟ್ರು ಅಂದ್ಕೊಂಡು ಸ್ವಲ್ಪ ಲೇಟ್ ಮಾಡಿದೆ. ಅಷ್ಟೊತ್ತಿಗೆ ಇದು ಹಾಸ್ಪಿಟಲಿಂದ ಕಾಲ್ ಬಂತು, ಡಾಕ್ಟ್ರು 5:30ವರೆಗೂ ಇರ್ತಾರೆ, ಅಷ್ಟರಲ್ಲಿ ಬನ್ನಿ ಅಂತ. ಸೊ ನಾವು ಮನೆಯಿಂದ ಹೊರಟಿದ್ದೀವಿ. ಸೊ ಸ್ವಲ್ಪ ಸ್ಪೀಡಾಗಿ ಹೋಗ್ತಾ ಇದ್ವಿ, ಯಾಕಂದರೆ 5:30 ಒಳಗಡೆ ನಾವು ಅಲ್ಲಿ ಇರಬೇಕಾಗಿತ್ತಲ್ವ, ಅದಕ್ಕೋಸ್ಕರ.
ಸೊ ನಮ್ಮ ಮನೆಯಿಂದ ಏನು ಜಾಸ್ತಿ ದೂರ ಏನಿಲ್ಲ, ಒಂದು 7-8 ಕಿಲೋಮೀಟರ್ಸ್ ಆಗುತ್ತೆ. ಈಗ ನೈಸ್ ರೋಡಿಂದ ಹೋಗ್ತಾ ಇದ್ವಿ. ಈ ರೂಟಲ್ಲಿ ಹೋದರೆ ನಮ್ಗೆ ಈಸಿ ಆಗುತ್ತೆ ಹಾಸ್ಪಿಟಲ್ಗೆ. ಸೊ ಅವರು 2 ಟೈಮ್ಸ್ ಕಾಲ್ ಮಾಡಿದರು. ನಾನು ನಿತ್ಯಗೆ ಹೇಳ್ತಾಯಿದ್ದೆ, ಸಿಕ್ಕಿದ್ರೆ ಪರವಾಗಿಲ್ಲ, ನಾಳೆ ಹೋಗೋಣ ಪರವಾಗಿಲ್ಲ ಅಂತ. ಬಟ್ ಇಲ್ಲ, ಇವತ್ತು ಏನೇ ಆದರೂ ತೋರಿಸ್ಕೊಂಡು ಹೋಗೋಣ ಅಂತ ಹೇಳ್ತಾಯಿದ್ರು.
ಇದ್ದೀವಿ. ಈಗ ನಾವು ಪಾಪುಗೆ ಇದು ಹಾಸ್ಪಿಟಲ್ ತೋರಿಸ್ಬೇಕು. ಇನ್ನೊಂದು 2 ಕಿಲೋಮೀಟರ್ ಇದೆ ಇಲ್ಲಿಂದ. ಸೊ ಹೋಗಿ ಅಲ್ಲಿ ನಮ್ಮ ಪೂರ್ವಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ರಿಟರ್ನ್ ಬರಬೇಕು. ಅಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಅಲ್ಲ ಪೂರ್ವಿ? <laughs> ತಿನ್ನಬಾರ್ದು, ಸಾಕು. ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ನಮ್ಮ ಮನೆಯಿಂದ ಏನು ಜಾಸ್ತಿ ದೂರ ಏನಿಲ್ಲ, ಹಾಸ್ಪಿಟಲು ನಿಯರೇ ಇದೆ. ಅಂದರೆ ನೈಸ್ ರೋಡಲ್ಲಿ ಬಂದರೆ ಹತ್ರ ಆಗುತ್ತೆ. ಬೇರೆ ರೂಟಿಂದ ಬರ್ತೀವಿ ಅಂದರೆ 1 ಅವರ್ ಆಗುತ್ತೆ.
ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಹೋದರೆ ಸಿಕ್ಬಿಡುತ್ತೆ. ಸೊ ಅಷ್ಟೇನು ಟ್ರಾಫಿಕ್ ಕೂಡ ಇರಲಿಲ್ಲ, ಆರಾಮಾಗಿ ಹೋಗ್ತಾಯಿದ್ವಿ. ಮತ್ತು ಅವರು ಡಾಕ್ಟ್ರು ಬೇರೆ 5:30 ಒಳಗಡೆ ಬರಬೇಕು ಅಂತ ಹೇಳಿದ್ರಂತೆ. ಯಾಕಂದರೆ ಅವರು ಬೇರೆ ಕಡೆ ಇರುತ್ತಲ್ವ, ಅವ್ರಿಗೆ ಡ್ಯೂಟಿ ಅಲ್ಲಿ ಹೋಗ್ಬಿಡ್ತಾರೆ. ಸೊ ನಾವು ಅದೇ ಡಾಕ್ಟ್ರ್ ಹತ್ರ ತೋರಿಸೋದಲ್ವ, ಸೊ ಆದಷ್ಟು ಬೇಗನೆ ಹೋದ್ವಿ. ಹಾಸ್ಪಿಟಲ್ ಹತ್ರ ಹೋದಾಗ ಗೊತ್ತಾಗುತ್ತೆ ಡಾಕ್ಟರ್ ಸಿಗ್ತಾರಾ ಇಲ್ವಾ ಅಂತ. ಹಾಸ್ಪಿಟಲ್ ಕೂಡ ಬಂತು. ಬಿಸಿಲು ಬೇರೆ ನನ್ನ ಮುಖಕ್ಕೆ ಹೊಡಿತಾ ಇತ್ತು ಫ್ರೆಂಡ್ಸ್. ಯಾಕಂದರೆ ನಾವು ಈ ಕಡೆ ಸೂರ್ಯನ ಕಡೆ ಮುಖ ಮಾಡಿ ಕೂತ್ಕೊಂಡಿದ್ವಲ್ಲ, ಸೊ ಅದಕ್ಕೋಸ್ಕರ. ಇನ್ನೇನು ಸೂರ್ಯ ಕೂಡ ಮುಳುಗ್ತಿತ್ತು. ಸೊ ಇವಾಗ ಇಳಿಬೇಕು ಫ್ರೆಂಡ್ಸ್ ಹಾಸ್ಪಿಟಲ್ ಹತ್ರ. ಹಾಸ್ಪಿಟಲ್ ಬಂತು. ನಮ್ಮ ಹಸ್ಬೆಂಡ್ ಇಳ್ಕೊಳ್ಳಿ ಬೇಗ ಅಂತ ಹೇಳ್ತಾ ಇದ್ದಾರೆ. ಫೈನಲಿ ಹಾಸ್ಪಿಟಲಿಗೆ ರೀಚ್ ಆಗಿದ್ವಿ ಫ್ರೆಂಡ್ಸ್. ಈಗ ಡಾಕ್ಟರು ಬೇರೆ ಪೇಷಂಟಿಗೆ ನೋಡ್ತಾಯಿದ್ರು. ಸೊ ನಾವು ಬಂದು ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಪೂರ್ವಿ ನೀರು ಬೇಕು ಅಂದ್ಲು. ಅಲ್ಲೇ ನಿಯರಲ್ಲೇ ನೀರು ಕೂಡ ಇತ್ತು, ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಕೂಡ ಇತ್ತು. ಹಾಟು, ಕೋಲ್ಡು, ನಾರ್ಮಲ್ 3 ಥರ ಟೈಪ್ಸ್ ಇತ್ತು ವಾಟರ್ ಕೂಡ. ನೋಡಿ, ನಮ್ಮ ಪೂರ್ವಿಗೆ ಅದೇ ಆಟ ಆಗೋಗಿದೆ, ಹಿಡ್ಕೊಂಬರೋದು ಕುಡಿಯೋದು ಹೀಗೆ ಮಾಡ್ತಾಯಿದ್ಲು. ಸೊ ಡ್ಯಾಡಿ ಯಾಕೆ ಇಷ್ಟೊಂದು ನೀರು ಕುಡಿತಾ ಇದೆಯಾ ಅಂದರು. ನಾನು ಪರವಾಗಿಲ್ಲ, ನೀರು ಕುಡಿದ್ರೆ ಒಳ್ಳೇದಲ್ವ ಮಕ್ಕಳಿಗೆ, ಸೊ ಕುಡೀಲಿ ಅಂತ ಸುಮ್ಮನೆ ಇದ್ದೆ. ಒಂದು 3-4 ಕಪ್ ಕುಡಿದ್ಲು. ಮಕ್ಕಳು ಈ ಸಮ್ಮರಲ್ಲಿ ನೀರು ಕುಡಿಯೋದು ತುಂಬ ಒಳ್ಳೆಯದು. ಸೊ ಹಾಸ್ಪಿಟಲ್ ಕೆಲಸ ಮುಗಿಸ್ಕೊಂಡು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಈಗ ಅಲ್ಲೇ ನಿಯರ್ ಹೋಟೆಲಿಗೆ ಬಂದಿದ್ದೀವಿ. ಪೂರ್ವಿ ಏನೋ ಕೇಳಿದ್ಲು, ಸೊ ದೋಸೆ ಏನೋ ಕೇಳ್ತಾಯಿದ್ಲು. ಸರಿ, ಅವಳು ಕೊಡಿಸ್ಕೊಂಡು ತಿನ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಹಸ್ಬೆಂಡ್ ಕಾರಲ್ಲೇ ಇದ್ದರು. ಯಾಕೋ ಅವ್ರಿಗೆ ಸ್ವಲ್ಪ ತಿನ್ನೋ ಥರ ಆಗಲಿಲ್ಲ, ವಾಮಿಟಿಂಗ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ.